ಆಶ್ರಯ ಯೋಜನೆಯ ಫಲಾನುಭವಿಗಳ ನಿವೇಶನ ದಸ್ತ ನೋಂದಣಿ ಸಮಸ್ಯೆ ಪರಿಹರಿಸಲು ದಾಂಡೇಲಿ ನಗರದಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ.ಸ್ಯಾಮಸನ್ ಆಗ್ರಹ. ದಾಂಡೇಲಿ ನಗರಸಭೆಯ ಆಶ್ರಯ ಯೋಜನೆಯ ಫಲಾನುಭವಿಗಳಿಗೆ ನಿವೇಶನ ಕ್ರಯ ದಸ್ತ ನೋಂದಣಿ ಪ್ರಕ್ರಿಯೆಯು ಸ್ಥಗಿತ ಆಗಿದೆಯಲ್ಲದೆ ಸಾಲ ತಿಳುವಳಿಕೆ ಅಡಮಾನ ಖುಲಾಸ ಪತ್ರ ನೀಡುತ್ತಿದ್ದಾರೆ. ನಗರ ಭೂಮಾಪನ ಇಲಾಖೆಯಲ್ಲಿಯೂ ಪ್ರಾಪರ್ಟಿ ಕಾರ್ಡ್ ಎಚ್ ಕಾಲಂನಲ್ಲಿಯೂ ಹೆಸರು ನಮೂದಾಗದ ಕಾರಣ ದಾಂಡೇಲಿ ಭಾಗದ ಆಶ್ರಯ ಯೋಜನೆಯ ಫಲಾನುಭವಿಗಳು ತುಂಬ ತೊಂದರೆಯನ್ನು ಎದುರಿಸುತ್ತಿದ್ದಾರೆ. ಈ ಕೂಡಲೇ ಈ ಸಮಸ್ಯೆಯನ್ನು ಪರಿಹರಿಸಬೇಕಾಗಿದೆ ಎಂದು ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ.ಸ್ಯಾಮಸನ್ ಅವರು ಆಗ್ರಹಿಸಿದ್ದಾರೆ. ಅವರು ಬುಧವಾರ ಸಂಜೆ 4 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ.
ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅತಿಕ್ರಮಣದಾರರು ತಮ್ಮ ಅತಿಕ್ರಮಣವನ್ನು ಮಾಡಿಕೊಂಡು ನಿವೇಶನವನ್ನು ಕಟ್ಕೊಂಡಿದ್ದಾರೆ. ಕಾಲಕಾಲಕ್ಕೆ ಪ್ರಭುತ್ವ ಅವರಿಗೆ ಹಕ್ಕುಪತ್ರಗಳನ್ನು ನೀಡ್ತಾ ಬಂದಿದೆ. ಆದರೆ ಆ ಹಕ್ಕುಪತ್ರಗಳನ್ನು ನೋಂದಣಿ ಮಾಡುವಂಥ ಸಂದರ್ಭದಲ್ಲಿ ಈ ಹಿಂದೆ ನೋಂದಣಿ ಮತ್ತು ಕರಾರ್ನಾಮೆಗಳನ್ನು ಮಾಡ್ತಾ ಇದ್ರು. ಆದರೆ ಅಧಿಕಾರಿಗಳು ಕಾಲಕಾಲಕ್ಕೆ ತಮ್ಮ ನೀತಿ ನಿಯಮಗಳನ್ನು ಬದಲಾವಣೆ ಮಾಡುವ ಮುಖಾಂತರ ಇತ್ತೀಚೆಗೆ ಆಧಾರ್ ಖುಲಾಸ ಅಂಥೇಳಿ, ಅಂದರೆ ಅದು ಸಾಲ ತಿಳುವಳಿಕೆ ಅಡಮಾನು ಆಧಾರ್ ಖುಲಾಸ ಅಂಥೇಳಿ ನೋಂದಣಿಯನ್ನು ಮಾಡುವ ಮುಖಾಂತರ ನಗರಸಭೆಯಲ್ಲಿ ಮಾಲಕತ್ವ ಅಂಕಣವನ್ನು ನೀಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇದಕ್ಕೆ ಯಾವುದೇ ಶುಲ್ಕವಿಲ್ಲದೇ, ಸಾವಿರಾರು ರೂಪಾಯಿ ನಗರಸಭೆಗೆ ಯಾವುದೇ ಶುಲ್ಕವಿಲ್ಲದೆ ಮಾಡ್ತಾ ಇರುವುದನ್ನು ಗಮನಕ್ಕೆ ಬಂದಿದೆ. ಜೊತೆಯಲ್ಲಿ ಇದನ್ನು ಮಾಡ್ಕೊಳ್ಳಿಕ್ಕೆ 10ರಿಂದ 20 ಸಾವಿರ, 30 ಸಾವಿರವರೆಗೆ ಕೂಡ ಖರ್ಚನ್ನು ಸಂಬಂಧಪಟ್ಟವರಿಗೆ ಕೊಡುವ ಮುಖಾಂತರ ಅದನ್ನು ಮಾಡ್ಕೊಳ್ಳುವ ಪ್ರಕ್ರಿಯೆಗೆ ಮುಂದಾಗಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಈ ನೋಂದಣಿ ಆದ ನಂತರ ನಗರಸಭೆಯ ಮಾಲಕತ್ವ ಅಂಕಣದಲ್ಲಿ ಈ ಸೊತ್ತು ಎಲ್ಲ ಸಿಗ್ತಾ ಇರುವಂಥ ಸಂದರ್ಭದಲ್ಲಿನೇ ಭೂಮಾಪನ ಇಲಾಖೆಯ ವ್ಯಾಪ್ತಿಯಲ್ಲಿ ಒಳಪಡುವಂಥ ಹಕ್ಕುಪತ್ರಗಳನ್ನು ಏನಿದೆ ಅದು ಇವತ್ತು ಭೂಮಾಪನ ಇಲಾಖೆಯಲ್ಲಿ ನೋಂದಣಿ ಆಗ್ತಾ ಇಲ್ಲ ಮತ್ತು ಅದ್ರದ್ದು ದಾಖಲಾಗ್ತಾ ಇಲ್ಲ. ಕಾರಣ ಏನಂತಂದರೆ, ಇದು ಆಧಾರ್ ಖುಲಾಸ ಯಾವ ಪ್ರಯೋಜನಕ್ಕೆ ಬರದೇ ಇರೋದ್ರಿಂದ ಮತ್ತೆ ಯಾವುದೇ ಯಾವುದೇ ಪ್ರಯೋಜನ ಇಲ್ಲ, ಇದರಿಂದ ಯಾವ ನೋಂದಣಿಯನ್ನು ನಾವು ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ ಅಂತ ಭೂಮಾಪನ ಇಲಾಖೆಯವರು ನೇರವಾಗಿ ನಿರಾಕರಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇಷ್ಟೆಲ್ಲ ವೆಚ್ಚವನ್ನು ಖರ್ಚು ಮಾಡ್ತಂಥ ಈ ಭೂಮಾಪನ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಹಕ್ಕುಪತ್ರದಾರರು ತುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಮತ್ತು ಅದರ ಜೊತೆಗೆ ಒಂದು ಪಕ್ಕಾ ಮನೆಯನ್ನು ಕಟ್ಕೋಬೇಕಂತ ಸಂದರ್ಭ ಬಂದಾಗ ಬ್ಯಾಂಕ್ಗಳಲ್ಲಿ ಸಾಲ ಕೂಡ ಪಡ್ಕೊಳ್ಳಿಕ್ಕೂ ಕೂಡ ದಿನನಿತ್ಯ ಅಲೆದಾಡುವುದು ಮತ್ತು ಇದರಿಂದ ತುಂಬ ಸಮಸ್ಯೆಗೆ ಎಡೆಯಾಗಿದೆ. ಹಾಗೆ ಕೂಡಲೇ ಈ ಭಾಗದ ಜನಪ್ರತಿನಿಧಿಗಳು ಮತ್ತು ಈ ಭಾಗದ ಅಧಿಕಾರಿಗಳು ಕೂಡಲೇ ಈ ಕುರಿತಂತೆ ಒಂದು ಪರ್ಯಾಯವಾದಂಥ ನೀತಿಗಳನ್ನು ತರಲಿಕ್ಕೆ ಮತ್ತು ಭೂಮಾಪನ ವ್ಯಾಪ್ತಿಗೆ ಒಳಪಡುವಂಥ ಹಕ್ಕುಪತ್ರದಾರರು ಏನಿದ್ದಾರೆ ಮತ್ತು ಈ ನೋಂದಣಿ ಮುಖಾಂತರ ಅವರ CTSನಲ್ಲಿ ದಾಖಲಾಗುವಂಥ ರೀತಿಯಲ್ಲಿ ಪ್ರಕ್ರಿಯೆಗೆ ಮುಂದಾಗಬೇಕು ಮತ್ತು ಅದಕ್ಕೆ ಪರ್ಯಾಯವಾದಂಥ ಒಂದು ದಾರಿಯನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಈ ಮಾಧ್ಯಮದ ಮುಖಾಂತರ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೀವಿ.